ವೀಕ್ಷಕರೇ ನಮಸ್ಕಾರ. ನೀವು ನಿಮ್ಮ ಜೀವನದಲ್ಲಿ ಹೊಸ ವಿಷಯಗಳನ್ನ ಕಲಿಬೇಕೆ? ಹೊಸ ಹೊಸ ವಿಷಯಗಳನ್ನ ತಿಳ್ಕೊಳ್ಬೇಕೆ? ಹಾಗಾದ್ರೆ JEET MEDIA NETWORK YouTube ಚಾನೆಲ್ನ ಪ್ರತಿದಿನ ತಪ್ಪದೆ ನೋಡಿ. ವೀಕ್ಷಕರೇ, ಅಡುಗೆ ಮನೆಯಲ್ಲಿ ಈ ಎರಡು ಪಾತ್ರೆಗಳನ್ನ ಯಾವುದೇ ಕಾರಣಕ್ಕೂ ಉಲ್ಟಾ ಇಡಬೇಡಿ. ಇಟ್ರೆ ಬಡತನ ಬರುತ್ತೆ. ಹಾಗೇನೇ ಈ ವಿಡಿಯೋದ ಕೆಳಗಡೆ ಓಂ ನಮಃ ಶಿವಾಯ ಅಂತ ಕಮೆಂಟ್ ಮಾಡಿ ಈಗಲೇ ಈ ವಿಡಿಯೋಗೆ ಒಂದು ಲೈಕ್ ಕೊಡೋದಕ್ಕೆ ಮರಿಬೇಡಿ. ಅಡುಗೆ ಮನೆ ಮನೆ ಸದಸ್ಯರ ಹೊಟ್ಟೆ ತುಂಬಿಸುವ ಪ್ರಮುಖ ಸ್ಥಳ ಅಷ್ಟೇ ಅಲ್ಲ, ಇಡೀ ಮನೆಗೆ ಇಲ್ಲಿಂದ ಪಾಸಿಟಿವ್ ಎನರ್ಜಿ ರವಾನೆಯಾಗುವ ಸ್ಥಳವೂ ಹೌದು. ಹಾಗಾಗಿ ಅಡುಗೆ ಮನೆಯಲ್ಲಿ ನಾವು ಮಾಡುವಂತಹ ಚಿಕ್ಕ ಪುಟ್ಟ ತಪ್ಪುಗಳಿಂದ ಮನೆಯಲ್ಲಿ ಹಣಕಾಸಿನ ವ್ಯವಸ್ಥೆ ಹದಗೆಡಬಹುದು ಮತ್ತು ಆರೋಗ್ಯದ ಸಮಸ್ಯೆಗಳು ಕಾಡಬಹುದು. ಜ್ಯೋತಿಷ್ಯ ಮತ್ತು ವಾಸ್ತುಶಾಸ್ತ್ರದ ಪ್ರಕಾರ ಅಡುಗೆ ಮನೆಯಲ್ಲಿ ಮಾಡೋ ತಪ್ಪುಗಳಿಂದ ಆರ್ಥಿಕ ಸಮಸ್ಯೆಗಳು, ಮಾನಸಿಕ ಸಮಸ್ಯೆಗಳು ಮತ್ತು ಆರೋಗ್ಯ ಸಂಬಂಧಿ ಸಮಸ್ಯೆಗಳು ಉಂಟಾಗುತ್ತವೆ ಅಂತ ನಾವು ಸರಿಯಾಗಿ ಅರ್ಥ ಮಾಡ್ಕೊಳ್ಬೇಕು. ಅಡುಗೆ ಮನೆಯಲ್ಲಿನ ಆಗುವ ಸಣ್ಣ ಪುಟ್ಟ ತಪ್ಪುಗಳನ್ನ ಸರಿಪಡಿಸ್ಕೊಂಡ್ರೆ ನಿಮ್ಮ ಜೀವನದಲ್ಲಿ ಸಂತೋಷ ಮತ್ತು ಸಮೃದ್ಧಿಯನ್ನ ಹೇಗೆ ತರೋದು ಅನ್ನೋ ಮಾಹಿತಿ ಈ ವಿಡಿಯೋದಲ್ಲಿದೆ. ಹಾಗಾಗಿ ಈ ವಿಡಿಯೋನ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ. ಒಲೆಯ ಮೇಲೆ ಏನನ್ನೂ ಮಾಡದಿದ್ದಾಗ್ಲೂ ಒಲೆಯ ಮೇಲೆ ಪಾತ್ರೆಗಳನ್ನ ಇಡೋದು ಅನೇಕರಿಗೆ ಅಭ್ಯಾಸವಾಗಿರುತ್ತೆ. ಆದ್ರೆ ಅಡುಗೆ ಮಾಡದೇ ಇದ್ದಾಗ ಒಲೆಯ ಮೇಲೆ ಪಾತ್ರೆಗಳನ್ನ ಖಾಲಿ ಇಡಬೇಡಿ. ಹಾಗೆ ಇಡ್ತಾ ಇದ್ರೆ ಈಗಿನಿಂದಲೇ ಈ ಅಭ್ಯಾಸವನ್ನ ಬದಲಾಯಿಸ್ಕೊಳ್ಳಿ. ಒಲೆಯ ಮೇಲೆ ಖಾಲಿ ಪಾತ್ರೆಗಳನ್ನ ಇಡೋದು ನಿಮ್ಮ ಹಣಕಾಸಿನ ಬಜೆಟ್ ಅನ್ನ ಹಾಳು ಮಾಡುತ್ತೆ. ಯಾವುದೇ ಕಾರಣವಿಲ್ಲದೆ ವೆಚ್ಚಗಳು ಸೃಷ್ಟಿಯಾಗುತ್ತವೆ ಮತ್ತು ಈ ಕಾರಣದಿಂದ ಮನೆಯಲ್ಲಿ ಜಗಳ, ಅಸಮಾಧಾನ ಮನೆ ಮಾಡುತ್ತೆ. ಯಾವುದೋ ಕಾರಣಕ್ಕೆ ಅಥವಾ ಸೋಮಾರಿತನದಿಂದ ಕೊಳಕು ಪಾತ್ರೆಗಳನ್ನ ಅಡುಗೆ ಮನೆಯ ಸಿಂಕ್ನಲ್ಲಿ ಬಿಡೋದು ಅನೇಕರ ಅಭ್ಯಾಸವಾಗಿರುತ್ತೆ. ಸಾಮಾನ್ಯವಾಗಿ ಊಟದ ನಂತರ ಪಾತ್ರೆಗಳನ್ನ ಸಿಂಕ್ನಲ್ಲಿ ಹಾಕ್ಬಿಡ್ತಾರೆ. ಆದ್ರೆ ವಾಸ್ತುಶಾಸ್ತ್ರದ ಪ್ರಕಾರ ಅಡುಗೆ ಮನೆಯಲ್ಲಿ ಕೊಳಕು ಪಾತ್ರೆಗಳನ್ನ ಬಿಡಬಾರದು. ಈ ಕಾರಣದಿಂದಾಗಿ ಮನೆಯಲ್ಲಿ ನಷ್ಟ ಆರಂಭವಾಗುತ್ತೆ. ಇದು ಸಾಲಕ್ಕೆ ದಾರಿ ಮಾಡಿಕೊಡುತ್ತೆ. ನಿಮ್ಮ ಶ್ರಮಕ್ಕೆ ಸರಿಯಾದ ಫಲಿತಾಂಶವನ್ನ ನೀವು ಪಡೆಯೋದಕ್ಕೆ ಆಗೋದೇ ಇಲ್ಲ. ಅಡುಗೆ ಮನೆಯಲ್ಲಿ ಎಂದಿಗೂ ಕೊಳಕು ಪಾತ್ರೆಗಳನ್ನ ಇಡಬೇಡಿ. ಆಹಾರ ಸೇವಿಸಿದ ತಕ್ಷಣ ಪಾತ್ರೆಗಳನ್ನ ತೊಳಿರಿ. ಸಾಮಾನ್ಯವಾಗಿ ಹಂಚನ್ನ ಒಲೆಯ ಮೇಲೆ ಇಟ್ಟ ತಕ್ಷಣ ರೊಟ್ಟಿ ಅಥವಾ ಚಪಾತಿ ಮಾಡೋದಕ್ಕೆ ಪ್ರಾರಂಭಿಸೋದು ಹಲವರ ಅಭ್ಯಾಸವಾಗಿರುತ್ತೆ.
ಆದ್ರೆ ನಂಬಿಕೆಗಳ ಪ್ರಕಾರ ಹಂಚಿನಲ್ಲಿ ರೊಟ್ಟಿ ಮಾಡೋ ಮೊದಲು ನೀವು ಅದರ ಮೇಲೆ ಸ್ವಲ್ಪ ನೀರನ್ನ ಚಿಮುಕಿಸ್ಬೇಕು, ನೀರಿನಿಂದ ಪವಿತ್ರಗೊಳಿಸ್ಬೇಕು. ಇದರ ನಂತರ ರೊಟ್ಟಿ ಮಾಡೋ ಮೂಲಕ ನೀವು ಅನ್ನಪೂರ್ಣ ಮಾತೆಯ ಆಶೀರ್ವಾದವನ್ನ ಪಡಿತೀರಿ ಮತ್ತು ಮನೆಯಲ್ಲಿ ಯಾವುದೇ ಆಹಾರದ ಕೊರತೆಯಾಗೋದಿಲ್ಲ. ಜೊತೆಗೆ ಅದರ ಸಕಾರಾತ್ಮಕ ಫಲಿತಾಂಶವು ಮನೆಯ ಜನರ ಆರೋಗ್ಯದ ಮೇಲೂ ಕೂಡ ಕಂಡುಬರುತ್ತೆ. ಅನೇಕ ಜನರು ಅಡುಗೆ ಮನೆಯಲ್ಲಿ ತರಕಾರಿಗಳು ಇತ್ಯಾದಿಗಳನ್ನ ಕತ್ತರಿಸಿ ಅಡುಗೆ ಮನೆಯಲ್ಲಿಯೇ ಒಂದು ಮೂಲೆಯಲ್ಲಿ ಡಸ್ಟ್ಬಿನ್ನಲ್ಲಿ ಹಾಕ್ತಾರೆ. ಅನೇಕರು ಅಡುಗೆ ಮನೆಯಲ್ಲಿಯೇ ಕಸದ ಬುಟ್ಟಿಗಳನ್ನ ಇಟ್ಟು ಅದರಲ್ಲಿ ಕಸವನ್ನ ಸಂಗ್ರಹಿಸ್ತಾನೆ ಇರ್ತಾರೆ. ಆದ್ರೆ ಇದನ್ನ ಮಾಡೋದು ಪ್ರಾಯೋಗಿಕವಾಗಿ ಅಥವಾ ವಾಸ್ತು ಪ್ರಕಾರ ಒಳ್ಳೇದಲ್ಲ. ಹೀಗೆ ಮಾಡೋದ್ರಿಂದ ಮನೆಯ ಸದಸ್ಯರ ಆರೋಗ್ಯದ ಮೇಲೆ ಕೆಟ್ಟ ಪರಿಣಾಮ ಬೀರಬಹುದು ಮತ್ತು ಮನೆಯ ಪರಿಸರದಲ್ಲಿ ನೆಗೆಟಿವಿಟಿ ಜಾಸ್ತಿ ಆಗುತ್ತೆ. ಜ್ಯೋತಿಷ್ಯಶಾಸ್ತ್ರದ ಪ್ರಕಾರ ಇದು ರಾಹುವಿನ ದುಷ್ಪರಿಣಾಮವನ್ನ ಹೆಚ್ಚಿಸುತ್ತೆ. ಹಾಗಾಗಿ ಅಡುಗೆ ಮನೆಯಲ್ಲಿ ಡಸ್ಟ್ಬಿನ್ ಇಡ್ಲೇಬಾರದು. ಪ್ರಾಯೋಗಿಕ ದೃಷ್ಟಿಕೋನದಿಂದ ಅಡುಗೆ ಮನೆಯಲ್ಲಿ ಬೂಟುಗಳು ಮತ್ತು ಚಪ್ಪಲಿಗಳನ್ನ ಹಾಕ್ಕೊಂಡು ಓಡಾಡೋದು ತುಂಬಾ ದೊಡ್ಡ ತಪ್ಪು. ಧಾರ್ಮಿಕ ದೃಷ್ಟಿಕೋನದಲ್ಲೂ ಇದನ್ನ ಮಾಡೋದು ಸರಿಯಲ್ಲ. ಅಡುಗೆ ಮನೆಯಲ್ಲಿ ಪಾದರಕ್ಷೆ, ಚಪ್ಪಲಿ ಹಾಕ್ಕೊಂಡು ಹೋಗೋದ್ರಿಂದ ಆಹಾರ ಕಲುಷಿತಗೊಂಡು ಮನೆಯಲ್ಲಿರುವವರ ಆರೋಗ್ಯದ ಮೇಲೆ ದುಷ್ಪರಿಣಾಮ ಬೀರಬಹುದು. ಹೇಗೆ ದೇವಸ್ಥಾನದಲ್ಲಿ ಪಾದರಕ್ಷೆ, ಚಪ್ಪಲಿ ಹಾಕ್ಕೊಂಡು ಹೋಗೋದಿಲ್ವೋ ಅದೇ ರೀತಿ ಅಡುಗೆ ಮನೆಯಲ್ಲಿ ಚಪ್ಪಲಿ ಹಾಕೋದನ್ನ ತಪ್ಪಿಸ್ಬೇಕು. ವಾಸ್ತುಶಾಸ್ತ್ರದ ಪ್ರಕಾರ ಅಡುಗೆ ಮನೆಯಲ್ಲಿ ಬೂಟು ಮತ್ತು ಚಪ್ಪಲಿಗಳನ್ನ ಹಾಕೋದ್ರಿಂದ ಆರ್ಥಿಕ ಸ್ಥಿತಿ ದುರ್ಬಲಗೊಳ್ಳುತ್ತೆ. ಮುಂಜಾನೆ ಅಡುಗೆ ಮಾಡೋ ಮೊದಲು ಒಲೆಗೆ ನಮಸ್ಕಾರ ಮಾಡೋದು ಮಂಗಳಕರ ಅಂತ ಪರಿಗಣಿಸಲಾಗಿದೆ. ಒಲೆಯು ಅಗ್ನಿದೇವರ ರೂಪವಾಗಿದೆ. ಆದ್ದರಿಂದ ಬೆಳಗ್ಗೆ ಒಲೆಯ ಪೂಜೆ ಮಾಡಿ ಅಡುಗೆ ಮಾಡೋದಕ್ಕೆ ಪ್ರಾರಂಭ ಮಾಡಿ. ಕೆಲವರು ಉರಿಯೋ ಉರಿಯನ್ನ ಬಿಟ್ಟು ಅಡುಗೆಗೆ ಒಲೆಯ ಮೇಲೆ ಆಹಾರವನ್ನ ಇಟ್ಟು ಬೇರೆ ಕೆಲಸಗಳಲ್ಲಿ ನಿರತರಾಗ್ತಾರೆ. ಅನೇಕ ಜನರು ಕಡಿಮೆ ಉರಿಯಲ್ಲಿ ಬೇಯಿಸೋದಕ್ಕೆ ಆಹಾರವನ್ನ ಒಲೆಯ ಮೇಲೆ ಇಟ್ಕೊಂಡು ಇತರೆ ಕೆಲಸಗಳನ್ನ ಮಾಡೋದಕ್ಕೆ ಪ್ರಾರಂಭಿಸ್ತಾರೆ. ನಂಬಿಕೆಗಳ ಪ್ರಕಾರ ಇದನ್ನ ಮಾಡೋದು ಮಂಗಳಕರ ಅಂತ ಪರಿಗಣಿಸಲಾಗೋದಿಲ್ಲ. ಹೀಗೆ ಮಾಡುವವರು ಆರ್ಥಿಕ ಸಮಸ್ಯೆಗಳನ್ನ ಎದುರಿಸಬೇಕಾಗಬಹುದು. ಇಂತಹ ತಪ್ಪನ್ನ ಮಾಡಿದ್ರೆ ನಿಮ್ಮ ಹಣ ಹೇಗೆ ಖರ್ಚಾಗ್ತಿದೆ ಅನ್ನೋದು ಕೂಡ ನಿಮಗೆ ಸರಿಯಾದ ರೀತಿಯಲ್ಲಿ ತಿಳಿಯೋದಿಲ್ಲ. ಅಂದ್ರೆ ಹಣ ನೀರಿನಂತೆ ಖರ್ಚಾಗುತ್ತೆ. ಬಹಳ ವರ್ಷಗಳಿಂದ ನೀವು ಒಂದೇ ಹಂಚನ್ನ ಬಳಕೆ ಮಾಡ್ತಾ ಇದ್ರೆ ಹಾಗೆ ಮಾಡ್ಲೇಬೇಡಿ. ಹೆಚ್ಚು ದಿನಗಳವರೆಗೂ ಈ ಹಂಚನ್ನ ನೀವು ಬಳಕೆ ಮಾಡ್ತಾನೆ ಇದ್ರೆ ಅದರ ದೋಷ ಮನೆಯಲ್ಲಿ ಉಂಟಾಗುತ್ತೆ. ನೀವು ಹಲವಾರು ಸಮಸ್ಯೆಗಳನ್ನ ಇದರಿಂದ ಎದುರಿಸಬೇಕಾಗತ್ತೆ. ಹಾಗಾಗಿ ಯಾವುದೇ ಕಾರಣಕ್ಕೂ ಬಹಳ ವರ್ಷಗಳಿಂದ ಬಳಸ್ತಾ ಇರೋ ಹಂಚನ್ನ ಅಡುಗೆ ಮನೆಯಲ್ಲಿ ಇಡಬೇಡಿ. ಹಂಚಿನ ಮತ್ತೊಂದು ವಿಚಾರ ಅಂತಂದ್ರೆ ಯಾವುದೇ ಕಾರಣಕ್ಕೂ ರೊಟ್ಟಿ ಹಂಚನ್ನ ಉಲ್ಟಾ ಇಡಬಾರದು. ಮನೆಯಲ್ಲಿ ಪಾತ್ರೆಗಳನ್ನ ಉಲ್ಟಾ ಇರಿಸೋದು, ಅದರಲ್ಲಿಯೂ ಕಡಾಯಿ ಹಂಚನ್ನ ಉಲ್ಟಾ ಇಡೋದು ಯಾವಾಗ ಅಂತಂದ್ರೆ ಮನೆಯಲ್ಲಿ ಸೂತಕದ ವಾತಾವರಣ ಇದ್ದಾಗ ಮಾತ್ರ.
ಅಂದ್ರೆ ಯಾರಾದ್ರೂ ಇಲ್ಲವಾದಾಗ ಮಾತ್ರ ಮನೆಯಲ್ಲಿ ಹಂಚನ್ನ ಉಲ್ಟಾ ಇಡಲಾಗುತ್ತೆ. ಇನ್ನೊಂದು ವಿಚಾರ ಅಂತಂದ್ರೆ, ನೀವು ಅಡುಗೆ ಮಾಡೋದಕ್ಕೆ ಬಳಸೋ ಹಂಚನ್ನ ತಕ್ಷಣವೇ ತೊಳೆಯೋದಕ್ಕೆ ಹಾಕೋದು ಅಥವಾ ಅದು ಬೇಗನೆ ತಣ್ಣಗಾಗ್ಲಿ ಅಂತ ಅದಕ್ಕೆ ನೀರನ್ನ ಚಿಮುಕ್ಸೋದು, ಹೀಗೆ ಮಾಡಬಾರದು. ಈ ರೀತಿ ಮಾಡೋದ್ರಿಂದಲೂ ಕೂಡ ಮನೆಯಲ್ಲಿ ದಾರಿದ್ರ್ಯ ಉಂಟಾಗುತ್ತೆ ಅಂತ ಹೇಳಲಾಗುತ್ತೆ. ಆದ ಕಾರಣ ಅಡುಗೆ ಮಾಡಿದ ತಕ್ಷಣ ಆ ಹಂಚನ್ನ ಸ್ವಚ್ಛ ಮಾಡೋದಕ್ಕೆ ಇಡಬೇಡಿ ಅಥವಾ ಅದಕ್ಕೆ ನೀರನ್ನ ಚಿಮುಕಿಸ್ಬೇಡಿ. ಅದು ಪೂರ್ತಿಯಾಗಿ ಆರಿದ ಮೇಲೆ ಸ್ವಚ್ಛ ಮಾಡೋದಕ್ಕೆ ಇಡಿ. ವಾಸ್ತು ಪ್ರಕಾರ ಕೆಲವೊಂದು ವಸ್ತುಗಳನ್ನ ಅಡುಗೆ ಮನೆಯಲ್ಲಿ ಇಡಬಾರದು. ಯಾವೆಲ್ಲ ವಸ್ತುಗಳನ್ನ ಇಡಬಾರದು ಅನ್ನೋ ಮಾಹಿತಿಯನ್ನ ನೋಡೋಣ. ಅಡುಗೆ ಮನೆಯಲ್ಲಿ ಕನ್ನಡಿ ಇರಿಸಬೇಡಿ. ಅಡುಗೆ ಮನೆಯಲ್ಲಿ ಅಲಂಕಾರದ ಉದ್ದೇಶಕ್ಕಾಗಿ ಕನ್ನಡಿಯನ್ನ ಅಳವಡಿಸಿಕೊಳ್ಳುವವರು ಇದ್ದಾರೆ. ಆದ್ರೆ ವಾಸ್ತು ಪ್ರಕಾರ ಅಡುಗೆ ಮನೆಯಲ್ಲಿ ಕನ್ನಡಿ ಇರೋದು ಅಶುಭ. ಅಡುಗೆ ಮನೆಯಲ್ಲಿರೋ ಒಲೆಯ ಬೆಂಕಿ ದೇವರ ಸೂಚಕ. ಕನ್ನಡಿಯಲ್ಲಿ ಬೆಂಕಿಯ ಪ್ರತಿಬಿಂಬ ಕಾಣೋದು ಅಶುಭ ಅನ್ನೋ ನಂಬಿಕೆ ಇದೆ. ಮನೆಯ ಆರ್ಥಿಕ ಪರಿಸ್ಥಿತಿ ಮೇಲೂ ಇದರಿಂದ ಕೆಟ್ಟ ಪರಿಣಾಮ ಬೀರಬಹುದು. ಒಡೆದ ಪಾತ್ರೆಗಳು. ಮನೆಯ ಅಡುಗೆ ಕೋಣೆಯಲ್ಲಿ ದಿನನಿತ್ಯ ಹಲವಾರು ಬಗೆಯ ಪಾತ್ರೆಗಳನ್ನ ಬಳಸಲಾಗುತ್ತೆ. ಪಾತ್ರೆಗಳು ಹಳತಾದಂತೆ ಒಡೆಯೋದು ಸಾಮಾನ್ಯ. ಕೆಲವೊಮ್ಮೆ ಸ್ವಲ್ಪ ಒಡೆದ ಪಾತ್ರೆಯನ್ನ ಕೆಲವರು ಬಳಸ್ತಾರೆ. ಆದ್ರೆ ಒಡೆದ ಪಾತ್ರೆಯನ್ನ ಬಳಸಬೇಡಿ ಅಂತಾರೆ ವಾಸ್ತು ತಜ್ಞರು. ಒಡೆದ ಪಾತ್ರೆಗಳನ್ನ ಅಡುಗೆ ಮನೆಯಲ್ಲಿಟ್ರೆ ಕುಟುಂಬದ ಸದಸ್ಯರ ನಡುವೆ ಭಿನ್ನಾಭಿಪ್ರಾಯ ಹೆಚ್ಚುತ್ತಂತೆ. ಮೆಡಿಸಿನ್ ಇಡಬೇಡಿ. ಅಡುಗೆ ಮನೆಯಲ್ಲಿ ಯಾವ್ದಾದ್ರೂ ಮುಲಾಮು, ಬ್ಯಾಂಡೇಜ್ಗಳು, ಮಾತ್ರೆಗಳನ್ನ ಇಟ್ಕೊಳ್ಳೋ ಅಭ್ಯಾಸ ಕೆಲವರಿಗಿರುತ್ತೆ. ಅಡುಗೆ ಮಾಡುವಾಗ ಕೈಗೆ ಗಾಯವಾದ್ರೆ, ಕೈ ಸುಟ್ರೆ ತಕ್ಷಣ ಬಳಸಬಹುದು ಅನ್ನೋ ಕಾರಣಕ್ಕೆ ಹಲವು ಬಗೆಯ ಔಷಧಗಳನ್ನ ಇಟ್ಟಿರ್ತಾರೆ. ಆದ್ರೆ ವಾಸ್ತು ಪ್ರಕಾರ ಯಾವುದೇ ಔಷಧಿಗಳನ್ನ ಅಡುಗೆ ಮನೆಯಲ್ಲಿ ಇಡಬಾರ್ದು. ಇದರಿಂದ ಆರೋಗ್ಯದ ಮೇಲೆ ನಕಾರಾತ್ಮಕ ಪರಿಣಾಮ ಬೀರುತ್ತೆ, ಅನಗತ್ಯ ಖರ್ಚು ವೆಚ್ಚಕ್ಕೆ ದಾರಿಯಾಗುತ್ತೆ. ವಾಸ್ತು ಪ್ರಕಾರ ಮಾತ್ರವಲ್ಲದೆ ಸುರಕ್ಷತೆಯ ದೃಷ್ಟಿಯಿಂದಲೂ ಹಲವು ವಸ್ತುಗಳನ್ನ ಅಡುಗೆ ಮನೆಯಲ್ಲಿ ಇಡದೇ ಇರೋದು ಸೂಕ್ತ. ಅಂದ್ರೆ ಪೆಟ್ರೋಲ್, ದಿನಪತ್ರಿಕೆಗಳು, ಜಿರಳೆ ಸ್ಪ್ರೇ, ಪರ್ಫ್ಯೂಮ್ಗಳು ಇತ್ಯಾದಿಗಳನ್ನ ಅಡುಗೆ ಮನೆಯಲ್ಲಿ ಇಡಬೇಡಿ. ಅಡುಗೆ ಮನೆ ಸುರಕ್ಷಿತವಾಗಿರ್ಲಿ ಹಾಗೂ ವಾಸ್ತು ಪ್ರಕಾರವಾಗಿರ್ಲಿ. ಅಡುಗೆ ಮನೆಯಲ್ಲಿ ಧನಾತ್ಮಕ ಶಕ್ತಿಯನ್ನ ಹೆಚ್ಚಿಸೋಕೆ ನೀವು ಪೂರ್ವ ಅಥವಾ ಉತ್ತರ ಗೋಡೆಯ ಮೇಲೆ ಸ್ವಸ್ತಿಕ ಚಿಹ್ನೆಯನ್ನ ಮಾಡಬಹುದು. ನಿಮ್ಮ ಮನೆಯಲ್ಲಿ ಸಮೃದ್ಧಿಗಾಗಿ ನೀವು ಮೊದಲ ಆಹಾರವನ್ನ ಹಸುವಿಗೆ ಮತ್ತು ಎರಡನೇ ಆಹಾರವನ್ನ ನಾಯಿಗೆ ತಿನ್ನೋದಕ್ಕೆ ಕೊಡಬೇಕು. ಅಡುಗೆ ಮತ್ತು ಬಚ್ಚಲು ಕೋಣೆ ಪಕ್ಕದಲ್ಲಿ ಇರಬಾರ್ದು. ಯಾಕಂದ್ರೆ ಕುಟುಂಬದ ಸದಸ್ಯರ ಆರೋಗ್ಯದ ಮೇಲೆ ಇದು ಪರಿಣಾಮ ಬೀರುತ್ತೆ. ಅಡುಗೆ ಮನೆಯಲ್ಲಿ ತಿಳಿ ಬಣ್ಣದ ಬಣ್ಣವನ್ನ ಗೋಡೆಗೆ ಬಳಸಬಹುದು.